ಮಂಡಿಕಲ್ ಪ್ರದ್ಯುಮ್ನಾಚಾರ್ಯರಿಂದ ಅಷ್ಟಗ್ರಹಗಳ ಕಾಲಕೂಟ ಒಂದಾಗಿ ಒದಗಿದಾಗ ಸ್ಥಾಪನೆಗೊಂಡಂಥ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಾಲಯ ಕುಂಬಾರಪಾಳ್ಯ ಡಿ ವಿ ಜಿ ಬಡಾವಣೆಯಲ್ಲಿರುವಂತಹ ಒಂದು ಅದ್ಭುತವಾದ ದೇವಾಲಯ. ವೇದ ಬ್ರಹ್ಮಶ್ರೀ ನಾಗಭೂಷಣಾಚಾರ್ಯರಿಂದ ಇನ್ನೂ ಅನೇಕ ರೀತಿಯ ಅಭಿವೃದ್ಧಿಗಳನ್ನು ಕಂಡು ಕಳೆದ ಏಳು ವರ್ಷಗಳಿಂದ ಸ್ವಾಮಿಯವರ ರಥೋತ್ಸವಾದಿ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಈ ವರ್ಷದ ಸಪ್ತಮ ವಾರ್ಷಿಕ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಮಹೋತ್ಸವದ ಅಂಗವಾಗಿ ನೂತನ ಬ್ರಹ್ಮರಥೋತ್ಸವವು, ನೂತನ ವಾಹನಗಳು ಎಲ್ಲವೂ ಸಿದ್ಧ ಆಗಿದೆ. ಈ ನೂತನ ವಾಹನಗಳು ಮತ್ತು ಆಲಯಕ್ಕೆ ಬೇಕಾಗುವಂತಹ ಸುದರ್ಶನ ಮಹಾಚಕ್ರ ಮತ್ತು ಇತ್ಯಾದಿ ಅನೇಕ ವಿನ್ಯಾಸಗಳನ್ನು ಆಲಯಕ್ಕೆ ಮಾಡಿಸಿಕೊಟ್ಟಂಥ ಅಂತಾರಾಷ್ಟ್ರೀಯ ಖ್ಯಾತಿಯ ಶಿಲ್ಪಿ ಮಂಜುನಾಥಾಚಾರಿ ಉಪ್ಪುಕುಂಟೆ ವಾಸಿಗಳು, ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದಿರತಕ್ಕಂಥ ಅವರು, ಅವರ ಪುತ್ರರಾದಂಥ ಶ್ರೀಯುತ ಪವನ್ ಆಚಾರ್ಯವರಿಗೆ ದೇವಾಲಯದ ಸಮಿತಿ ಪರವಾಗಿ ಹಾಗೂ ಕಾರ್ಯಕ್ರಮದ ಎಲ್ಲ ಭಕ್ತಾದಿಗಳ ಪರವಾಗಿ ಸ್ವಾಮಿಯವರ ಮುಂದೆ ಇತೋಪ್ಯತಿಶಯವಾದಂತಹ ಆಯುರಾರೋಗ್ಯ ಸೌಭಾಗ್ಯಾದಿಗಳನ್ನು ಸೂರ್ಯನಾರಾಯಣ ಕೊಟ್ಟು ಆಶೀರ್ವದಿಸಿ ಅನುಗ್ರಹಿಸಲಿ. ಹಾಗೂ ಶಿಲ್ಪಿ ಮಂಜುನಾಥಾಚಾರ್ಯ ಮತ್ತು ತಂಡದವರಿಂದ ಇನ್ನೂ ಅನೇಕ ಈ ರೀತಿಯ ದೇವರ ಕಾರ್ಯಗಳು ನಿರಂತರವಾಗಿ ನಡೆಯುವಂತೆ ಆಗಲಿ ಅಂತ ಆಶಿಸುತ್ತಾ ಸಮಿತಿಯ ಪರವಾಗಿ ಈ ಪುಷ್ಪಮಾಲಿಕೆ ಮತ್ತು ನೆನಪಿನ ಕಾಣಿಕೆಯನ್ನು ವೇದ ಬ್ರಹ್ಮಶ್ರೀ ನಾಗಭೂಷಣಾಚಾರ್ಯರು ನೀಡಿ ಗೌರವಿಸಬೇಕು ಅಂತ ತಿಳಿಸ್ತಾ ಇದ್ದೇವೆ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವೇದಾತ್ ಶೋಭಾಮಾನಂ ಮಹೀಯತೆ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಆರೋಗ್ಯಮಾವೇದಾತ್ ಶೋಭಾಮಾನಂ ಮಹೀಯತೆ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ವೇದ ಬ್ರಹ್ಮಶ್ರೀ ಮಂಡಿಕಲ್ ಪ್ರದ್ಯುಮ್ನಾಚಾರ್ಯರಿಂದ ಸುಮಾರು ಐವತ್ತು ವರ್ಷಗಳ ಸೇವೆಯನ್ನು ಸ್ವೀಕಾರ ಮಾಡಿದಂತಹ ಛಾಯಾ ಸಂಜ್ಞಾ ಸಮೇತ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಾಲಯವು ಕಳೆದ ಏಳು ವರ್ಷಗಳಿಂದ ವೇದ ಬ್ರಹ್ಮಶ್ರೀ ಮಂಡಿಕಲ್ ನಾಗಭೂಷಣಾಚಾರ್ಯರ ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿಗಳನ್ನು ಹೊಂದಿದೆ. ದೇವಾಲಯದ ಪ್ರಾಕಾರ, ದೇವಾಲಯಕ್ಕೆ ಧ್ವಜಸ್ತಂಭ, ದೇವಾಲಯಕ್ಕೆ ವಿಮಾನ ಗೋಪುರ, ದೇವಾಲಯಕ್ಕೆ ಭೋಜನ ಶಾಲೆ, ದೇವಾಲಯಕ್ಕೆ ಕಲ್ಯಾಣ ಮಂಟಪ ಇತ್ಯಾದಿಗಳನ್ನು ಮತ್ತು ವಾಹನ ಸೇವೆಗಳನ್ನು ಸ್ವೀಕಾರ ಮಾಡಿದಂತಹ ಸ್ವಾಮಿಯವರು ಸಪ್ತಮ ವಾರ್ಷಿಕ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಬ್ರಹ್ಮೋತ್ಸವದ ಅಂಗವಾಗಿ ನೂತನ ವಾಹನವನ್ನು, ಬ್ರಹ್ಮ ರಥೋತ್ಸವದ ವಾಹನವನ್ನು ಸ್ವೀಕಾರ ಮಾಡಿದ್ದಾರೆ. ಇದರ ಮುಖ್ಯ ರೂವಾರಿಗಳು ಅನೇಕ ಜನ ಭಕ್ತಾದಿಗಳಿದ್ದಾಗ್ಯೂ ದೇವಾಲಯಕ್ಕೆ ಬೇಕಾಗುವ ವಾಹನ ಸೌಕರ್ಯಗಳನ್ನು ಮತ್ತು ಸುದರ್ಶನ ಚಕ್ರವನ್ನು ಮಾಡಿಸಿಕೊಟ್ಟಂತಹ ಅಂತಾರಾಷ್ಟ್ರೀಯ ಖ್ಯಾತಿಯ ಶಿಲ್ಪಿ ಶ್ರೀಯುತ ಮಂಜುನಾಥಾಚಾರ್ಯ ಅವರ ಪುತ್ರರಾದಂಥ ಶ್ರೀಯುತ ಪವನ್ ಆಚಾರ್ಯ ಅವರಿಗೆ ದೇವಾಲಯ ಅಭಿವೃದ್ಧಿ ಪರವಾಗಿ, ದೇವಾಲಯ ಸಮಿತಿಯ ಪರವಾಗಿ, ಎಲ್ಲ ಭಕ್ತಾದಿಗಳ ಪರವಾಗಿ ಈ ಒಂದು ನೆನಪಿನ ಕಾಣಿಕೆ, ಒಂದು ಸಮಿತಿಯ ಒಂದು ಗೌರವ ವಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ ಅಂತ ಸ್ವಾಮಿಯ ಮುಂದೆ ತಿಳಿಸ್ತಾ ಇದ್ದೇವೆ.